ಮದುವೆ ಆದ್ಮೇಲೆ ನಮಗೆ ಒಂದು ದೊಡ್ಡ ಕಷ್ಟ ಎದುರಾಯ್ತು.
ಎರಡೆರಡು ಅವರ್, ಒಂದೊಂದು ಅವರ್ ನಾನು ಒಳ್ಳೆ ಹುಚ್ಚಿ ತರ ಕಾದಿದ್ದೀನಿ ನಾನು ಬರ್ತಾನೆ. ಒಂದ್ ಕೆಲವು ಜನಗಳಿದ್ದಾರೆ, ಕೆಲವು ವ್ಯಕ್ತಿಗಳಿದ್ದಾರೆ.
ಹೌದು
Jalahalli cross bus stop. Hi hello ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ನಾವು ಆ್ಯಕ್ಚುಲಿ ಫ್ರೆಂಡ್ ಮದ್ವೆಗೆ ಹೋಗ್ತಾ ಇದೀವಿ. ಆಲ್ರೆಡಿ ಟೈಮ್ ಆಗಿದೆ, ಇವನಿಂದನೇ ಟೈಮ್ ಆಗಿದ್ದು.
ಗಾಯ್ಸ್, ನಿಮಗೆ ಗೊತ್ತು ಇದೇನದು ಯೂನಿವರ್ಸಲ್ ಟ್ರೂತ್, ಅದು ಯಾರಿಂದ ಲೇಟ್ ಆಗುತ್ತೆ ಅಂತ.
ನಾನು ರೆಡಿ ಆಗಿದ್ದೆ, ಯಾವುದೋ ಒಂದು ಸ್ಯಾರಿ ಎಲ್ಲ ಹಾಕೊಂಡು ನೀಟಾಗಿ. ಇವನ ಸ್ಯಾರಿ ಚೆನ್ನಾಗಿಲ್ಲ, ಆಂಟಿ ತರ ಕಾಣ್ತಿದ್ಯಾ ಹಂಗೆ ಹಿಂಗೆ ಹಂಗ.
ಅಂದ್ರೆ ಸ್ವಲ್ಪ ದಪ್ಪಕ್ಕೆ ಕಾಣಿಸ್ತಾವಳೆ ಅದರಲ್ಲಿ.
ಅದು ರೇಷ್ಮೆ ಸ್ಯಾರಿ, ಮೊದಲೇ ದಪ್ಪ ಆಯ್ತಾ.
ಹೆಂಗೋಗ್ಲು ಹಿಂಗೋಗ್ಲು ಹಂಗೋಗ್ಲು ಅಂತವಳ.
ಸೊ ಹೋಗಿ ಹಿಂಗೆ. ಹಾಂ, ಸೊ ಅದಕ್ಕೆ ಅದನ್ನ ಬೇಡ ಅಂತ ಅಂದ. ಎಷ್ಟೊತ್ತವರೆಗೂ ಅದರಲ್ಲೇ ಆಗಿತ್ತು, ಅದನ್ನ ಉಟ್ಕೊಳ್ಳೋದೇ ಕಷ್ಟ ರೇಷ್ಮೆ ಸೀರೆನ. ಫಸ್ಟ್ ಆಫ್ ಆಲ್ ಉಟ್ಟಿದ್ದೆ ಹಂಗಂತ ಅಂದ. ಸೊ that's why ಅದಕ್ಕೆ ಅದನ್ನ ಚೇಂಜ್ ಮಾಡಿಬಿಟ್ಟು ಕ್ರೇಪ್ ಸ್ಯಾರಿ ಹಾಕೋಬಿಟ್ಟೆ, ಈಸಿ ಟು ಕ್ಯಾರಿ ಅಂತ. ಅದಕ್ಕೆ ಒಂಚೂರು ಲೇಟ್ ಆಯ್ತಪ್ಪ. ಬಟ್ ಇವನು ಸುಮ್ಮನೆ ಕೂತಿದ್ದ, ನಾನು ಫುಲ್ ಎಲ್ಲ ರೆಡಿ ಆದ್ಮೇಲೆ ಇವನು ಎದ್ದೋಗೋನೆ ರೆಡಿ ಆಗೋದಕ್ಕೆ.
ಹ್ಞೂ ಹೌದು, ರೆಡಿ ಆಗ್ಬಿಟ್ಟು ಕುತ್ಕೊಳ್ಳೋಕಂತೂ ಆಗಲ್ಲ. ಸೊ ಅದಕ್ಕೇನೆ ನೀನು ಫಸ್ಟು ರೆಡಿ ಆಗ್ಬಿಡ್ಲಿ, ಆಮೇಲೆ ನಾನು ರೆಡಿ ಆಗೋಣ ಅಂತ ಈ ಸಲ ಏನದು ಬುದ್ಧಿವಂತನ ಥರ ಯೋಚನೆ ಮಾಡಿ.
ಓಹೋ. ಸೊ ಅದಕ್ಕೆ ಇವಾಗ ರೆಡಿಯಾಗಿ ಹೊರಟಿದೀವಿ. ನಮ್ಮನೆಯಿಂದ ಏನಿಲ್ಲ ಅಂದ್ರೂ 1 ಅವರ್ ಆಗತ್ತೆ ಲೊಕೇಶನ್ ರೀಚ್ ಆಗೋದಕ್ಕೆ. ಆಲ್ರೆಡಿ 9 ಆಗ್ಬಿಟ್ಟಿದೆ. ನನ್ನ ಮಗಳಿಗೆಲ್ಲ ಹಾಲು ಕುಡಿಸಿ ನಿದ್ದೆ ಮಾಡಿಸಿ ಬಂದಿದೀವಿ. 1-2 ಅವರ್ಸ್ ಮಲ್ಕೋತಾಳೆ ಅವಳು, 2 to 2.5 hours ಮಲ್ಕೋತಾಳೆ. ಸೊ ಅಷ್ಟರಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗ್ಬಿಟ್ಟು ಬರೋಣ. ನಾವು ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ನಿಮ್ಮನ್ನು ನಮ್ ಜೊತೆ. ಜಾಲಹಳ್ಳಿ ಕ್ರಾಸ್ ಬಸ್ ಸ್ಟಾಪ್ ಇಲ್ಲಿ ಬಂದು ಎಷ್ಟು ದಿನ ಆಯ್ತು. ಅವರ್ ಅವರ್ ಗಟ್ಲೆ ಕಾದಿದ್ದೀನಿ ಗುರು, ಯಪ್ಪಾ ಒಂಥರ.
ಏನಕ್ಕೆ ಕಾದಿದ್ಯಾ ಅವರ್ ಅವರ್ ಗಟ್ಲೆ?
ಜಾಲಹಳ್ಳಿ ಕ್ರಾಸಲ್ಲಿ ಬಂದು ಇಳ್ದಿರೋದು ನಾನು ಬಸ್ಸು. ಇವನ್ ಬರ್ತೀನಿ ಅಂತ ಅನ್ನೋದು, ನಾನು ಅಷ್ಟ್ರಲ್ಲಿ ಆಲ್ರೆಡಿ ಮನೆಯಿಂದ ಹೊರಟಿರ್ತೀನಿ. ಏ ಅವಳು ಬರೋದು ಇನ್ನೂ ಅರ್ಧ ಗಂಟೆ ಆಯ್ತಲ್ಲ, ಅಷ್ಟ್ರಲ್ಲಿ ಮಲ್ಕೊಬಿಡೋಣ ಅಂತ ಮನೇಲಿ ಮಲ್ಕೊಬಿಡೋದು. ಎರಡೆರಡು ಅವರ್, ಒಂದೊಂದು ಅವರ್ ನಾನು ಒಳ್ಳೆ ಹುಚ್ಚಿ ತರ ಕಾದಿದ್ದೀನಿ ನಾನು, ಬರ್ತಾನೆ ಈಗ ಬರ್ತಾನೆ ಆಗ ಬರ್ತಾನೆ ಅಂತ.
ಮತ್ತೆ ಎಷ್ಟೊಳ್ಳೆ ಹುಡುಗ ಸಿಕ್ಕಿರೋದು ಸುಮ್ಮನೆನಾ?
ಅಬ್ಬಬ್ಬಬ್ಬಬ್ಬಬ್ಬ ಉಂಕಣಪ್ಪ.
ಕಷ್ಟ ಪಡ್ಬೇಕು.
ಅದಕ್ಕೆ ನಾನು ಜಾಲಹಳ್ಳಿ ಕ್ರಾಸ್ ಬಸ್ ಸ್ಟಾಪ್ ಅಲ್ಲಿ ಕಾಯ್ಬೇಕಿತ್ತು. ಅಲ್ಲೊಂದು ಸ್ವೀಟ್ಸ್ ಅಂಗಡಿ ಇದೆ, ಆಶಾ ಸ್ವೀಟ್ಸ್ ಅನ್ಸುತ್ತೆ ಅಲ್ಲ ಅದು. ಅಲ್ಲಿ ಆ ಬೇಕರಿ ಹತ್ರ ಅಲ್ಲೇ ಕೂತಿರ್ತಿದ್ದೆ, ಅಲ್ಲೇ ನಿಂತಿರ್ತಿದ್ದೆ. ನೋಡೋರೆಲ್ಲ ಯಾಕೆ ಹುಡ್ಗಿ ಹಿಂಗ್ ನಿಂತವಳೆ ಅಂತ ಅನ್ಕೋತಿದ್ರೋ ಏನೋ ಗೊತ್ತಿಲ್ಲ. ಅವಾಗಂತೂ ಸುಮ್ನೆ ಕಾಯಿವೆ ಲೂಸ್ ತರ ಇವ್ನ್ ಕಾಯ್ಸೋನು. ಈಗೇನಾದ್ರು ಆಗಿದ್ರೆ ಸರಿ ನೀನ್ ಬಾ ಅಷ್ಟೇ, ನಾನು ಇನ್ನೊಂದ್ಸತಿ ಮನೆಗೆ ಹೋಗಿ ಬಂದಿರ್ತೀನಿ ಅಂತ ಹೋಗ್ಬಿಟ್ಟು ಬಂದಿರ್ತಿದ್ದೆ ನಾನು. ಅವಾಗ ಸುಮ್ನೆ ಕೂತಿರ್ತಿದ್ದೆ, ಸುಮ್ನೆ ನಿಂತಿರ್ತಿದ್ದೆ, ಇಯರ್ಫೋನ್ ಹಾಕೊಂಡು ಹಾಡು ಕೇಳ್ಕೊಂಡು ನಿಂತಿರ್ತಾ ಇದ್ದೆ. ಎಷ್ಟು ದಿನ ಒಂಥರ ಆಕ್ಚುಲಿ ಜಾಸ್ತಿ ನೆನಪಿದೆ ಈ ಜಾಲಹಳ್ಳಿ ಕ್ರಾಸ್ ಬಸ್ ಸ್ಟಾಪು, ಇವ್ರ ಸೈಡ್ ಹೋಗ್ತಾ ಇದ್ದಿದ್ದು ಚಿಕ್ಕಬಾಣಾವರ ಬಸ್ ಸ್ಟಾಪು
ಇವ್ರು
ಅಲ್ಲೆಲ್ಲ.
ಗೈಸ್, ಈ ಮದುವೆ ಒಂಥರ ನಮಗೆ ಸ್ಪೆಷಲ್ಲು, ಅಂದರೆ ನನಗೆ ಸ್ಪೆಷಲ್ಲು, ನಿನಗೆ? ಸೊ ನನಗೆ ಯಾಕೆ ಸ್ಪೆಷಲ್ ಅಂದರೆ ಅವನೊಂಥರ ಫ್ರೆಂಡು, ಈ ಏನು ಮನಸ್ಸಲ್ಲಿ ಕೆಟ್ಟದ್ದು ಇಟ್ಕೊಳ್ದೇ ಇರೋವಂಥ ಫ್ರೆಂಡು. ಅದು ಗೊತ್ತಿಲ್ಲ ಈ ಲಾಗ್ ಅವ್ನು ನೋಡ್ತಾನೋ ಇಲ್ವೋ, ಬಟ್ ಮುಂದೆ ಯಾವ ಥರ ಹಿಂದೆ ಯಾವ ಥರ ಎರಡು ಒಂದೇ ಥರ ಇರಬೇಕು. ಇವನೊಂಥರ ಲೈಕ್ ನನಗೇನೋ ಒಂದು ಪ್ರಾಬ್ಲಮ್ ಆಗಿತ್ತು ನಮ್ಮ ಫ್ರೆಂಡ್ ಸರ್ಕಲಲ್ಲಿ, ಎಲ್ಲರೂ ಮಾತಾಡ್ತಾ ಇರಲಿಲ್ಲ ನನ್ನ ಹತ್ರ, ಬಟ್ ಇವನು ಮಾತ್ರ ಯಾವುದೇ ಕಾರಣಕ್ಕೂ ಮಾತು ಬಿಡಲಿಲ್ಲ. ಮತ್ತೆ ನಾನು ಮದುವೆ ಆದಮೇಲೆ ನಮಗೆ ಒಂದು ದೊಡ್ಡ ಕಷ್ಟ ಎದುರಾಯಿತು. ಲೈಕ್ ಅದೊಂಥರ ಸಿಡ್ಲು ಹೊಡೆಯೋ ಥರ. ಅಂಥ ಪರಿಸ್ಥಿತಿಲೂ ಕೂಡ ನನ್ನ ಕೈ ಬಿಡಲಿಲ್ಲ ಅವನು. ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ದ. ನಾವು ಸ್ಟುಡಿಯೋ ಮಾಡಬೇಕಾದ್ರೆ, ಮತ್ತು ನಾನು ಇನ್ನೊಂದು ಕೆಫೆ ಅಂತ ಸ್ಟಾರ್ಟ್ ಮಾಡಿದ್ವಿ, ಅದು ಕೂಡ ಅದರಲ್ಲೂ ನನಗೆ ಹೆಲ್ಪ್ ಮಾಡಿದ್ದ.
ಕೆಫೆ ಮಾಡುವಾಗ
2 ಸ್ಟುಡಿಯೋ ಮಾಡಿದ್ವಿ, ಒಂದು ಸ್ಟುಡಿಯೋ ಮಾಡಿ ಅಲ್ಲಿಂದ ಮತ್ತೆ ಬೇರೆ ಕಡೆ ಹೋದ್ವಿ, ಅವಾಗೂ ಕೂಡ ಹೆಲ್ಪ್ ಮಾಡಿದ್ದ.
ಶಿಫ್ಟ್.
ಲೈಕ್ ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹೆಲ್ಪ್ ಮಾಡೋನು ಅವನು. ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು 1 ರೂಪಾಯಿ ಒಂದು ಸಿಂಗಲ್ ಪೈಸೆ ತಗೊಂಡಿಲ್ಲ ಆ್ಯಕ್ಚುಲಿ ಅದಕ್ಕೆ.
ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರದ್ದು ಫ್ರೆಂಡ್ ಸರ್ಕಲ್ ಒಂದಷ್ಟು ಜನ ಹುಡುಗರು ಏನಿದ್ದಾರೆ ಅವರೆಲ್ಲಾರುನು ಏನು ಬಿ ಕಾಮ್ ಅಲ್ಲ ಡಿಗ್ರಿನ PU ಇಂದ ಫ್ರೆಂಡ್ಸು ಅವ್ರು ಎಲ್ಲಾರು ಆಲ್ಮೋಸ್ಟ್ ನಮ್ ಮದ್ವೆ ಆದ್ಮೇಲೆ ನಮ್ದು ಏನಿದೆ, ನಾವೇನೇನ್ ವರ್ಕ್ ಮಾಡಿದೀವಿ ಅದಕ್ಕೆಲ್ಲದಕ್ಕೂ ಸಾಥ್ ಕೊಟ್ಟಿದ್ದಾರೆ ಆಕ್ಚುಲಿ.
ಹೌದು, ಅಂದ್ರೆ ನನ್ನ ಕಷ್ಟದ ಟೈಮಲ್ಲಿ ಈಗ ಫ್ರೆಂಡ್ಸ್ ಅಂದ್ರೆ ಕಷ್ಟ ಸುಖ ಎರಡರಲ್ಲೂ ಆಗ್ಬೇಕು, ಓಕೆನಾ?
ಬಟ್ ಇವ್ರು ಬರೀ ಕಷ್ಟದಲ್ಲಿ ಮಾತ್ರ ಆಗಿದ್ದಾರೆ.
ಬಟ್ ನನ್ನ ಕಷ್ಟದ ಟೈಮಲ್ಲಿ ಎಲ್ಲ ಟೈಮಲ್ಲೂ ಆಗೋರೆ, ಸುಖದ ಟೈಮಲ್ಲಿ ಲೈಕ್ ಯಾವುದೋ ಒಂದು ಸೆಲೆಬ್ರೇಷನ್ನು ಅಥವಾ ಏನೋ ಒಂದು ಫಂಕ್ಷನ್ನು, ಆ ಟೈಮಲ್ಲಿ ಅಷ್ಟೊಂದು ಬರಲ್ಲ.
ಹೌದು, ಸ್ವಲ್ಪ ಕಮ್ಮಿ.
ಕಷ್ಟ ಅಂದ ತಕ್ಷಣ ಬಂದ್ಬಿಡ್ತಾರೆ. ಲೈಕ್
ಅಟ್ ಎನಿ ಕಾಸ್ಟ್ ಹಿಂದೆ ಏನು ಯೋಚನೆ ಮಾಡದೆ ಪಟ್ ಪಟ್ ಅಂತ ಗಾಡಿ ಎತ್ಕೊಂಡು ಅಷ್ಟು ಜನ ಬಂದ್ಬಿಡ್ತಾರೆ ಆಕ್ಚುಲಿ.
ಹೌದು,
ಸೊ ಬಂದಿದ್ದಾರೆ ಕೂಡ.
ನಾನು ನಿಜ ಕೊನೆಯವರೆಗೂ ನನ್ನ ಲೈಫ್ ಇರೋವರೆಗೂ ನಾನು ನೆನ್ಸ್ಕೊಂತೀನಿ. ಎಸ್ಪೆಷಲಿ ಇವನ್ ಪ್ರದೀಪ್ ಅಂತ ಆ್ಯಕ್ಚುಲಿ ಇವನ ಹೆಸರು, ಇವನ್ ಡಿ ಬಾಸ್ ಫ್ಯಾನ್ ಆ್ಯಕ್ಚುಲಿ. ಒಂಥರ ಈ ಲೈಕ್ ಈ ಕೈ ಎತ್ತಿ ಕೊಡೋ ಗುಣ ಇರುತ್ತೆ, ಮತ್ತೆ ಅದು ಏನು ಎಕ್ಸ್ಪೆಕ್ಟೇಷನ್ ಇರಲ್ಲ ಅಂತಾರಲ್ಲ, ನಾವು ಹೋಲ್ಸ್ಕೊಂಡ್ರೆ ಅದು ಅಮೌಂಟಲ್ಲಿ ಅಳಿಬಾರ್ದು. ಆ ಟೈಮಲ್ಲಿ ನನ್ಗೆ ಆಗೋನಲ್ಲ ಆ್ಯಕ್ಚುಲಿ ತುಂಬಾ ಅಂದ್ರೆ ತುಂಬ ಪ್ರಾಬ್ಲಮ್ ಆಗಿತ್ತು ನಮಗೆ. ಆ ಟೈಮಲ್ಲಿ ನನಗೆ ಆಗಿ ಲೈಕ್ ಎಲ್ಲನೂ ಸಪೋರ್ಟ್ ಮಾಡ್ದ, ಏನೇನೋ ಮಾಡ್ದ ಆ್ಯಕ್ಚುಲಿ.
ನಮಗ್ ಆಕ್ಚುಲಿ
ಅದೆಲ್ಲ ಇವತ್ತು ನೆನ್ಸ್ಕೊತಾ ಇರ್ತೀನಿ ನಾನು. ಆ್ಯಕ್ಚುಲಿ ನಾನು ಈಗ ಮಾತಾಡ್ತಾ ಇಲ್ಲ ಅಷ್ಟು, 15 ದಿವ್ಸಕ್ಕೆ ಫೋನೇ ಮಾಡಲ್ಲ. ನಾರ್ಮಲಾಗಿ ಫೋನಲ್ಲಿ ಮಾತಾಡೋದಾಗ್ಲಿ ಅಥವಾ ಭೇಟಿ ಆಗೋದಾಗ್ಲಿ ಮೀಟ್ ಮಾಡೋದಾಗ್ಲಿ ಏನಿಲ್ಲ. ಸಿಕ್ಕಿದಾಗ ಮಾತ್ರ ಓ ಡೈಲಿ ಫೋನ್ ಮಾಡಿ ಮಾತಾಡ್ತಾರೆ ಅನ್ಸುತ್ತೆ ಇವರು, ಡೈಲಿ ಮೀಟ್ ಮಾಡ್ತಾರೆ ಅನ್ಸುತ್ತೆ, ಆ ಥರ
ಇರ್ತಾರೆ.
ಇರ್ತಾರೆ.
ಆಕ್ಚುಲಿ ನಾವು ಕಷ್ಟದಲ್ಲಿದ್ದಾಗ ಸಮ್ ಡೇಸ್ ಏನಿತ್ತು, ನಮ್ಮ ಸ್ಟ್ರಗಲ್ ಡೇಸ್ ಏನಿತ್ತು, ಆ ಟೈಮಲ್ಲಿ ಒಂದ್ ಕೆಲವು ಜನಗಳಿದ್ದಾರೆ, ಕೆಲವು ವ್ಯಕ್ತಿಗಳಿದ್ದಾರೆ, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡ್ತಾರೆ ಅವರು ಆಕ್ಚುಲಿ.
ಹೌದು, ಪ್ಲೇ ಮಾಡಿದ್ದಾರೆ. ನಮ್ಗೆ ಏನಂದ್ರೆ ಲೈಫಲ್ಲಿ ನಾವ್ ಏನ್ ಅನ್ಕೊಂತೀವಿ ಅದಾಗಲ್ಲ.
ಈಗ
ನಾವು ಯಾರ ಹತ್ರನೂ ಇವಾಗ ಯಾರ ಕಡೆಯಿಂದನೂ ನಂಬಿರ್ತೀವಿ, ಅವ್ರು ನಮಗ್ ಸಪೋರ್ಟ್ ಮಾಡ್ತಾರೆ, ಕೇಳ್ಬೋದಲ್ವಾ ಅವ್ರನ್ನ ಅಂತ.
ಹೌದು,
ನಾವ್ ಯಾರನ್ನ ಅನ್ಕೊಂಡಿರಲ್ಲ, ಅವರೇ ನಮಗ್ ಸಪೋರ್ಟ್ ಮಾಡ್ತಾರೆ ಆಕ್ಚುಲಿ.
ಸಪೋರ್ಟ್ ಮಾಡ್ತಾರೆ, ಹೌದು. ಸೊ ಕೆಲವೊಂದ್ ವ್ಯಕ್ತಿಗಳು ಆಕ್ಚುಲಿ ನಮ್ಮ ಹತ್ರ ಏನು ಇಲ್ದೇ ಇದ್ದಾಗೂ ಸರಿ, ನಮ್ಮ ಹತ್ರ ಇದ್ದಾಗೂ ಸರಿ, ನಮಗ್ ಹೆಲ್ಪ್ ಮಾಡಿದ್ದಾರೆ, ನಮ್ ಕಷ್ಟ ಸುಖಕ್ಕಾಗಿದ್ದಾರೆ, ಖುಷಿಯಲ್ಲಿದ್ದಾರೆ. ಅಂದ್ರೆ ನಮಗ್ ಹೆಲ್ಪ್ ಮಾಡಿದವರು ಇವಾಗ ನನಗೆ ತಕ್ಷಣ ಏ ಇವ್ರು ನಮ್ ಇದ್ರಲ್ಲಿ ಇದಾರಪ್ಪ, ನಮ್ ಜೊತೆ ಅಟ್ಲೀಸ್ಟ್ ಒಂದು ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ, ಅಂದ್ರೆ ನಮ್ದೇ ಹೌದಾ ಏನಾಯ್ತು ಸರಿ ಇರಿ ಬರ್ತೀವಿ ಅಂತ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಅಂದ್ರೆ ಇವ್ರು ಒಂದಷ್ಟು ಜನ ಫ್ರೆಂಡ್ಸ್ ಇದಾರಲ್ಲ ಅವ್ರಾಗಿರ್ಬೋದು. ಮತ್ತೆ ನೀವೇನ್ ವ್ಲಾಗ್ ಅಲ್ಲಿ ನೀವು ಕೆಲವು ವ್ಲಾಗ್ಗಳು ಕಂಟಿನ್ಯೂಸ್ ಆಗಿ ನೋಡಿದೀರಾ, ನಮ್ ಜೊತೆ ಎಲ್ಲ ಇರ್ತಾರೆ. ಇನ್ನೂ ಒಂದು ಗ್ಯಾಂಗ್ ಇರುತ್ತೆ ನಮ್ ಜೊತೆ. ಇವ್ರು ಈ ಫ್ರೆಂಡ್ಸ್ ಇವಾಗ ಏನ್ ಹೋಗ್ತಾ ಇದೀವಿ ಅವ್ರು ಇರಲ್ಲ ಜಾಸ್ತಿ ನಮ್ ಜೊತೆ ವ್ಲಾಗ್ಗಳಲ್ಲಿ ಅಲ್ಲಿ ಇಲ್ಲಿ. ಬಟ್ ನಾವ್ ಲಾಸ್ಟ್ ಟೈಮ್ ಎಲ್ಲಿಗೆ ಸೋನು ಮದ್ವೆಗೆ ಹೋದಾಗ ಅಂಡ್ ರೆಸಾರ್ಟಿಗೆ ಹೋದಾಗ ಅದ್ರಲ್ಲೆಲ್ಲ ಒಂದು ಗ್ಯಾಂಗ್ ಇತ್ತಲ್ಲ ಅವರು, ಅದ್ರಲ್ಲಿ ಎಕ್ಸ್ಪೆಷಲಿ ಸೋನು ಆಗಿರ್ಬೋದು, ತೇಜು ಅಣ್ಣ ಆಗಿರ್ಬೋದು, ಕೆಲವರೆಲ್ಲ ಇದಾರಲ್ಲ ಅವರೆಲ್ಲ ನಮ್ಗೆ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡುವಂತ ವ್ಯಕ್ತಿಗಳು ನಮ್ಮ ಲೈಫ್ ಅಲ್ಲಿ. ಆಕ್ಚುಲಿ ಫ್ಯಾಮಿಲಿಗಳು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಅವರು ನಮ್ ಜೊತೆ ನಿಂತಿರ್ತಾರೆ ಅನ್ನೋ ಒಂದ್ ಧೈರ್ಯ. ಆಮೇಲೆ ಈ ಹುಡುಗರುಗಳು ಅಷ್ಟೇ, ನಮ್ಗೆ ಸ್ಟಾರ್ಟಿಂಗ್ ಡೇ ಒನ್ ಇಂದನೂ ನಾವ್ ಝೀರೋ ಆಗಿದ್ದಾಗ ನಮ್ ಡೇ ಒನ್ ಇಂದನೂ ನಮ್ ಜೊತೆ ಇದಾರೆ ಅವರು. ಎಷ್ಟು ಟ್ರಾಫಿಕ್ ಇದೆ ಇಲ್ಲಿಂದ ಏನಿಲ್ಲ ಅಂದ್ರೂ
ಅಲ್ಲ, ಸ್ಯಾಟರ್ಡೆ ಒಂದು, ಬಟ್ ನೈಟ್ ಆಯ್ತು ಅಲ್ಲೇ, ಬಟ್ ಇಷ್ಟೊಂದು ಟ್ರಾಫಿಕ್ ಇದೆ.
ಹೌದು ಒಂದು 10 ಮಿನಿಟ್ಸ್ ಅಷ್ಟೇ ಇಲ್ಲಿಂದ ಅಲ್ವಾ, 10 ಮಿನಿಟ್ಸ್ ಅಷ್ಟೇ, 5 to 10 minutes.
ಇಲ್ಲಿಂದ ಒಂದು 5 ಮಿನಿಟ್ಸ್ ಅಷ್ಟೇ.
But ತುಂಬಾ ಟ್ರಾಫಿಕ್ ಇದೆಪ್ಪ. ಇಲ್ಲನಾ ರೈಟು? ಅವನ್ ಹೆಂಗ್ ತಗೊಂಡ್ ಹೋಗ್ತಾ ಇದ್ದಾನ ನೋಡು.
ಬಂದ್ವಿ, ಆಲ್ಮೋಸ್ಟ್ ರೀಚ್ ಆದ್ವಿ. ಇದೆ ತೋರ್ಸು ಚೌಟ್ರಿ.
ಇಲ್ಲ, ಎಲ್ಲ ಊಟ ಮುಗಿಸ್ಕೊಂಡು ಹೋಗ್ತಾವ್ರ ಆಗ್ಲೇ. ಸೊ ಬರ್ತಾ ಇದೀವಿ, ಅಲ್ಲ ಹೋಗ್ತಾ ಇದೀವಿ, ಸಾರಿ ಬರ್ತಾ ಇದೀವಿ ಅಂತೆ. ಸೊ ರಿಸೆಪ್ಷನ್ ನಡೀತಾ ಇದೆ, ಜನ ಎಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾರೆ.
ಕಮ್ಮಿ ಆಗಿದ್ದಾರೆ ಗೈಸ್. ಇವನ ಹೆಸರು ಪವನ್ ಅಂತ, ಸತ್ಯ, ಇವನು ಮನೋಜ್, ಇವನು ಹೇಮಂತ್, ಇವನ್ ರವಿ, ಇವನ್ ಸಂಜಯ್ ಅಂತ, ಇವನ್ ವಿಜಯ್. ಸೊ ಇವರೇ ನಾನು ಹೇಳಿದ್ನಲ್ಲ ಅವಾಗ್ಲೇ ಫ್ರೆಂಡ್ಸ್ ಅಂತ. ಟೈಮ್ ಒಂದು ಹುಡುಗಿನ ಮಾತಾಡಿಸ್ತಾವಳೆ ಇವನು. Hi, what's your name? My name is Pavan. ಇವನು ಹೇಳ್ಕೊಂಡು
ನಾವ್ ಹಂಗೆ ಸ್ಪೆಷಲ್ ನಾವು.
ಹಾ
My father name is Kolla.
ಹೇಳ್ಬಿಡು. My father name is, my sister name is.
ವಿಡಿಯೋನ
ಇವರು ಪ್ರದೀಪ್ ಅವ್ರ ವೈಫ್ ತಂಗಿನ ಅಕ್ಕನ ನೀವು?
ತಂಗಿ ತಂಗಿ.
ತಂಗಿ ತಂಗಿ. ಸೊ ನಮ್ ವಿಡಿಯೋಸ್ ಎಲ್ಲ ನೋಡ್ತಾರಂತೆ, ಲೈಕ್ ಮಾಡ್ಕೊಡ್ತಾರೆ. ಗೈಸ್, ಆ ಫ್ಲವರ್ ಡೆಕೋರೇಷನ್ ಮಾಡಿರೋ ಟಮ್ಮ ತಗೊಂಡ್ಬಿಟ್ಟು ಆಡ್ತವನೆ.
ಇಲ್ಲ, ಅವ್ರಿಗೆ ಏನ್ ಹೈಟ್ ಆಗಲ್ವೇನೋ ಅದು?
ಏ ಕರೆಕ್ಟಾಗಿ ಐತೆ. ಏನಾದ್ರು ಕೇಕ್ ಕಟಿಂಗಿಗೆ ಪ್ರಿಪ್ರೇಷನ್ ಮಾಡ್ತಾವ್ರೆ. ಆ ಮಗ ಎತ್ಕೊಂಡಂಗೆ ಎತ್ಕೊಂಡವನೆ. ಇದು ನೆತ್ತಲ್ಲಿ ಹಾಕು. ಏ ಕಳ್ಳ,
ಕಾಣ್ತಾ ಇಲ್ಲ ಅಂತ.
ಇವಾಗ ಕಾಣಿಸಿದ್ರು ನೋಡು, ಇವ್ರದೇ ಫೋಟೋಗ್ರಾಫ್.
ಸಬ್ಸ್ಕ್ರೈಬರ್ಸ್
ಗೈಸ್, ನಮ್ ಫಾಲೋವರ್ ಫಾಲೋ ಮಾಡ್ತಾ ಇದ್ರಾ?
ಹೇಗಿರುತ್ತೆ ವಿಡಿಯೋ? ವಿಡಿಯೋಸ್ ಎಲ್ಲ ಹೇಗಿರುತ್ತೆ?
ಫಾಲೋ ಮಾಡ್ತಾ ಇದ್ರಾ? ಗೈಸ್, ಇವಾಗ ಊಟಕ್ಕೆ ಬರ್ತಾ ಇದೀವಿ. Guys, finally waiting for ಊಟ.
ಎರಡು
ಕೈ ತೆಗೆ ನಿಮಿಷ, ಬೇರೆ ತೆಗೆದ್ಬಿಡ್ತೀನಿ. ಅಲ್ಲ, ಯಾಕೆ ಎರಡೆರಡು ಹಾಕಿರೋದು?
ಬಾಬು,
ಆ ಹುಡುಗಿಗೆ ಇವ್ನು ಇಷ್ಟ ಆಗಿರ್ಬೋದು ಅದಕ್ಕೆ.
ಮದ್ವೆ ಊಟ ತಿಂತಾ ಇದೆ, ಹೆಂಗ ಅನ್ನಿಸ್ತಾ ಇದೆ
ಆಂಟಿ, ಇದು ಒಂದ್ ಆಂಟಿ ಹಾಕಿದ್ದು, ಅದೊಂದು ಆಂಟಿ ಹಾಕಿದ್ದು.
ಹೇಳು?
ಇಬ್ರು ಆಂಟಿಗೂ ಇಷ್ಟ ಆಗಿರ್ಬೋದು.
ಎರಡೆರಡು ಸ್ವೀಟ್ ಹಾಕವ್ರೆ. ನನ್ಗೆ ಅವ್ರು ಬಡಿಸ್ತಾ ಇದ್ರಲ್ಲ ಆಂಟಿಗೆ ನಾನು ಇಷ್ಟ ಆಗಿ ಹಾಕಿರೋದು.
ನನಗಿಷ್ಟ ಅಂತ ಹಾಕಿದ್ದು,
ಏ ಚಾನ್ಸೇ ಇಲ್ಲ.
ನನ್ ಮಗಳು ಒಂದು ಅಂತ ಹಾಕಿರೋದು.
ಮಗಳಿಗೊಂದು ಅಂತೆ ಕವರ್ಲ್ಲಿ ಇಟ್ಕೊಂಡು,
ಹ್ಞೂ, ಕವರ್ ಹಾಕೊಂಡು ಹೋಗು. ಕವರ್ ಬೇಕಾ? ಕವರ್ ಬೇಕಾ?
ಮಗಳು ಕವರ್ಗೆ ಹಾಕೊಂಡು ಹೋಗ್ತೀಯಾ?
ಬೇಕಾ?
ಅವಳು ತಿನ್ನೋದೇ ಇಲ್ವಲ್ಲ ಗುರು,
ಕವರ್ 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 ಇದೆಯಾ?
ಹಾಂ,
ಅವಳು ತಿನ್ನಲ್ಲ.
ಹಾ
ಅವಳ ಹೆಸರು ನೀನು ತಿನ್ಕೊಂಬಿಡು.
ಈಗ್ಲೇ ತಿನ್ನೋದುಂಟು.
ಗೈಸ್, ನನ್ನ ಮಗ್ಳಿಗೆ ಕವರಲ್ಲಿ ಹಾಕೊಂಡು ಹೋಗ್ಬೇಕು ಅಂತ ಮಾಡ್ತಾ ಇದ್ದೀನಿ.
ಹಾ, ಟೀಕೆ ಟೀಕೆ.
ಪಲಾವ್ ಹಾಕೋರೆ, ಅದ್ರ ಬದಲು ಒಂದೊಂದ್ ಸೌಟ್ ಹಾಕೊಂಡು ಹೋದ್ರೆ ಆಯ್ತಾ ಇರ್ಲಿಲ್ವಾ ಅಂತ ಹೇಳ್ದು.
ನಿಜ ತಾನೆ?
ಸುಮ್ನೆ ದುಡ್ಡು ವೇಸ್ಟು, ಒಂದ್ ಮಡಕೆ ವೇಸ್ಟು.
ಹಾ, ಮಡ್ಕೆ.
ಒಂದ್ ಸೌಟ್ ಹಾಕೊಂಡು ಹೋಗಿದ್ರೆ ಆಯ್ತಾ ಇದ್ವಾ?
ಮಡ್ಕೆ. ಏ, ಅವ್ನು ಹುಡುಗಿ ಅಲ್ಲ ಅವಳು.
ಹಾಕೋ.
ಹಿಂಗ್ ಗೊತ್ತಾಗಿಲ್ಲ ಅವ್ರೆ.
ಬಟ್ ಬಡದ ಈ ಸರಿ.
ಮಡ್ಕೆ ಮಡ್ಕೆ ಹೊಡೆದಾಕ್ಬೇಕು.
ಏನ್ ಮಾಡೋರ್ ಗೊತ್ತಾ? ಪಲಾವ್ ಮಾಡ್ಬಿಟ್ಟು ಒಂದೊಂದ್ ಸೌಟ್ ಇದಕ್ಕೆ ಹಾಕ್ಬಿಟ್ಟವ್ರೆ.
ಕೇಳು ಕೇಳೋ ಊಟ.
ಬೇಕಾ ಮ್ಯಾಮ್ ನಿಮ್ದು?
ಮೊಸರು ಹಾಕಿದ್ರು ಇವ್ರಿಗೆ ನೋಡಿ, ಮೊಸರು ಹಾಕಾಗ ಯಾವ ತರ ರೆಡಿ ಆಗೋದು.
ನಾನು ಅದೇ ಅಂದಿದ್ದು, ಅವರೆಲ್ಲ ಏನು.
ಕರ್ಚೀಫ್ ಕೊಟ್ಟ ದಾನ ಪವನ್ ಬ್ಯಾನರ್ ಹಾಕ್ಸ್ಬಿಡ್ತೀನಿ ಬಿಡು ಆಚೆ. ಕರ್ಚೀಫ್ ಕೊಡ್ತಾ ಇರೋದು ಒಂದು ಫೋಟೋ ತಗೊಂಡು. ಎಲ್ಲ ಎಲ್ಲ ಸಪ್ತ ಸಾಗರಗಳು ಒಂದೇ ಸೇರ್ಬಿಟ್ಟವೆ. ಇವನೇ ರವಿ ರವಿ ಅಂತ ಹೇಳ್ತಾ ಇರ್ತೀವಲ್ಲ, ಇವನೇ. ಅವನ್ ಫಾರಿನ್ ಹುಡುಗ.
ಹೆಸ್ರೇನ್ ಹೇಳಿ?
ಏ, ಏನೇ ನಿಂದು?
ಗೈಸ್, ಫೋಟೋ ಶೂಟು ಇದನ್ನ ಹಾಕಿ ಹಾಕೋ ತರ ಫೋಟೋ ತೆಗಿಬೇಕಂತೆ.
ಅದಕ್ಕೆ ಇಟ್ಟವ್ರೆ ಅದನ್ನ ಹಿಡ್ಕೊಂಡು.
ಮಧ್ಯದ ಬೆರಳು.
ಅಲ್ಲಿ ನೋಡಿ.
ಸರಿ ಹೋಗು,
ಏನು?
ಹಾಕು ಹೋಗ್ಲಿ, ವಿಡಿಯೋನೇ ಮಾಡ್ತೀನಿ ಫೋಟೋ ಯಾಕೆ?
ಹಾಕೊಂಡು ಹೋಗು.
ನಮ್ಮಡಿ.
ಹಾ,
ಹಾ ಅಂತೆ.
ಏನು ಏನಂತ ಇದು?
Guys, for the first time ಈ ತರ ನಾನು ನೋಡ್ತಾ ಇರೋದು ಮದ್ವೆಲಿ.
ನಾನ್ ನೋಡಿದ್ದೀನಿ.
ಹೌದಾ? ಫೇಸ್ ಮಾಡಿರೋದು,
ಫೇಸ್ ಮಾಡಿರೋದ್ ನೋಡಿಲ್ಲ, ಇದೆಲ್ಲ ನೋಡಿದ್ದೀನಿ.
ಮತ್ತೆ ಫೇಸ್ ಮಾಡಿರೋದು ಇದೆಲ್ಲ ನಾನು ಇದು ಮೂಲಂಗಿ, ಇದು
ಇದೇನಿದು? ಮೂಲಂಗಿನ ಮೂಲಂಗಿ ಕ್ಯಾರೆಟ್.
ನೀಟಾಗಿ ತೋರ್ಸು, ಫುಲ್ ತೋರ್ಸು.
ಹಿಂಗೆ ತಗೋತಾ ಇದೀನಿ ತಾನೆ ನಾನು.
ಹಾ ತಗೋ.
ಮೂಲಂಗಿ ಕ್ಯಾರೆಟ್ ಇಂದ ನವಿಲು,
ಇದು ಹಾರ್ಟು ಟೊಮೆಟೊ.
ಶಿವ.
ಬಟ್ ಇದೇ ತುಂಬಾ ನೋಡಿ, ಇದು ಹುಡುಗ ಹುಡುಗಿ ಕಲ್ಲಂಗಡಿ ಹಣ್ಣಲ್ಲಿ ಮಾಡಿದ್ದಾರೆ.
ಇದು ಗಂಡು ಹೆಣ್ಣು ಎಕ್ಸಾಕ್ಟ್ ಇದೆ ಆಕ್ಚುಲಿ,
ತುಂಬಾ ಆರ್ಟಿಸ್ಟ್ ಇದೆ ಅವರು.
ಸಿಮಿಲಾರಿಟೀಸ್ ಇದೆ. ಇದ್ಯಾಕ್ ಮಾಡೋರೆ ಅಮ್ಮ ಪಾಪುದು?
ಮಾಡ್ದವನ್ ಒಂದ್ ದೊಡ್ಡ ಸಲ.
ಅಲ್ಲ, ಅಮ್ಮ ಪಾಪುದು ಯಾಕೆ ಮಾಡೋರೆ?
ನೆಕ್ಸ್ಟ್ ಮಗು ಬರುತ್ತಲ್ಲ, ಇಲ್ಲೊಂದ್ ನವಿಲು ಅಲ್ಲೊಂದ್ ನವಿಲು.
ಇದು
ಹುಂಜ ನೋಡು, ಎಕ್ಸಾಕ್ಟ್ ಹುಂಜಕ್ಕೆ ಏನೇನು ಯೂಸ್ ಮಾಡಿದ್ದಾರೆ. ಅದು ಕುಂಬಳಕಾಯಿ ಮತ್ತೆ ಕ್ಯಾಪ್ಸಿಕಮ್ಮು, ಇಲ್ಲಿ ಶಿವಲಿಂಗ, ಬದನೆಕಾಯಿ,
ಕ್ಯಾರೆಟು, ಈ ಮೂಲಂಗಿ. ಸೊ ಇದು ಟೊಮ್ಯಾಟೊ ಹಾರ್ಟು,
ಇದು ಏನೋ ಇದು ಬರುತ್ತಲ್ಲ, ಏನದು ಪಿಂಗ್ವಿನ್, ಬದನೆಕಾಯಿ ಪಿಂಗ್ವಿನ್.
ಬದನೆಕಾಯಿ, ಪೆಂಗ್ವಿನ್. ನೀನ್ ತರಕಾರಿ ಕೇಳ್ತಾ ಇದೀಯಾ, ಅಲ್ಲಿ ಪಾಪ ಇರೋದು ಪ್ರಾಣಿ ಹೆಸರು ಕೇಳ್ತಾ ಇದೀಯಾ?
ಇದು ಬಾತ್ಕೋಳಿ. ಬಾಯ್ ಕಡೆ.
ರೀಲ್ಸಲ್ಲೆಲ್ಲ ಹೇಳೋದು ಮದುವೆ ಆಗ್ಬೇಡಿ ಮದುವೆ ಆಗ್ಬೇಡಿ ಅಂತ. ಏನಕ್ಕೆ ಅಂದರೆ ನೋಡಿ, ಊಟ ಮಾಡ್ಬಿಟ್ಟು ಆರಾಮಾಗಿ ಕೈ ಆಡ್ಸ್ಕೊಂಡ್ ಬರ್ತಾವಳೆ, ನಾನು ಇದನ್ನ ಹಿಡ್ಕೊಂಡು ಬರ್ತಾ ಇದ್ದೀನಿ.
ನಾನು ಕೈಯಲ್ಲಿ ಹಸ್ಕೊಂಡ್ ಕೈಯಲ್ಲಿ ಇದು ಇಟ್ಕೊಂಡಿದ್ದು, ಈಗ ಹಿಡ್ಕೊಂಡಿದ್ದು. ಏನ್ ಡೌ ಮಾಡ್ತಾ ಇದೀಯ?
ಹಾಂ, ಕೇಳಿದ್ರೆ ನಾನು ಸೀರೆ ಹಿಡ್ಕೋಬೇಕು, ಮೊಬೈಲ್ ಹಿಡ್ಕೋಬೇಕು ಅಂತ ಡೌಗಳು ಮಾಡೋದು.
ನಾ ಮೊಬೈಲ್ ಎಲ್ಲ ಹಿಡ್ಕೊಂಡಿಲ್ಲ.
ಹಾಂ, ಮೊಬೈಲ್ ನನ್ನ ಜೇಬಲ್ಲಿ ಐತೆ, ಮೊಬೈಲ್ನು ನಾನೇ ಹಿಡ್ಕೊಂಡಿದ್ದೀನಿ, ಇದನ್ನು ನಾನೇ ಹಿಡ್ಕೊಂಡಿದ್ದೀನಿ. ಬಾಯ್ ಬಾಯ್ ಮಚ್ಚ. ಬಾಯ್ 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 ಬಾಯ್.
ಬಾಯ್ ಬಾಯ್.
ಸರಿ ಮಚ್ಚ, ಹಾಂ ಬಾಯ್.
ಹುಷಾರಾಗಿ ಹೋಗ್ರಿ.
ಹಾ ಬಾಯ್. ಸೊ ಇವಾಗ ಆಕ್ಚುಲಿ 12 ಗಂಟೆ ಆಗಿದೆ.
ಎಲ್ಲ ಆಯಿತು, ಚೆನ್ನಾಗಿತ್ತು, ಒಳ್ಳೆ ಖುಷಿ ಖುಷಿಯಾಗಿ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿದ್ದು ಖುಷಿ ಆಯಿತು. ಅವನಂತೂ ಆ ಸ್ಟೇಜ್ ಮೇಲೆ ನೋಡಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಅಲ್ಲಿ ಹೋಗ್ಬಿಟ್ಟು ಹೇಳ್ತಾ ಇದ್ದೀನಿ ನಾನು ಅದನ್ನು.
ಹೌದು. ಸೊ ಚೆನ್ನಾಗಿತ್ತು ಎಲ್ಲ. ಮಲಗಿದ್ಲಂತೆ ಆಕ್ಚುಲಿ ಇಷ್ಟೊತ್ವರೆಗೂ ನಾವು ಮಲಗಿಸ್ ಬಂದಿದ್ವಿ. ಸೊ ಮಲಗಿದ್ಲಂತೆ, ಈಗೊಂದು ಅರ್ಧ ಗಂಟೆ ಆಗಿದೆ ಮೇ ಬಿ ಅವಳು ಎದ್ದು. ಸೊ ಎದ್ದಿದ್ದಾಳೆ, ಅದಕ್ಕೆ ಇವಾಗ ಹೋಗ್ತಾ ಇದೀವಿ ಬೇಗ. ಇಷ್ಟೊತ್ತಲ್ಲೇನು ಟ್ರಾಫಿಕ್ ಇರಲ್ವಲ್ಲ, ಸೊ ಬೇಗ ಹೋಗ್ಬಿಡ್ಬೋದು ಅಂತ ಹೋಗ್ತಾ ಇದೀವಿ.
ಅವಳು ನೋಡು 11:30ವರೆಗೂ ಆಲ್ಮೋಸ್ಟ್ ಮಲಗಿದ್ದಾಳೆ.
ಹಾ
ನಾವೆಲ್ಲಾದರೂ ಆಚೆ ಹೋಗ್ತಾ ಇದ್ದೀವಿ ಅಥವಾ ನಮ್ಗೆ ಏನಾರು ಕೆಲಸ ಇದೆ, ಲೈಕ್ ಏನಾದರೂ ಇವಳಿಗೆ ಹುಷಾರಿಲ್ಲದ ಇದ್ದಾಗಲೂ ಅಷ್ಟೇ ಬೇಗ ಮಲ್ಕೊಂಬಿಟ್ಲು, ಆರಾಮಾಗಿ ನಾವು ಏನಿದು ಮಲಗೇ ಅವಳಲ್ಲ ಅಂತ.
ಹೌದು, ಮಲ್ಗೆ ಇತ್ತು ಪಾಪ.
ಆಮೇಲೆ ಮೇಕಪ್ಗೆ ಹೋದಾಗ, ಆಮೇಲೆ ಆಚೆ ಕಾರಲ್ಲಿ ಎಲ್ಲಾದರೂ ಹೋದರೆ ಆರಾಮಾಗಿ ಮಲಗಿರ್ತಾಳೆ.
ಹಾ ಆಚೆ if in case ಅವಳಿಗೆ ರೈಡಿಂಗ್ ಆಕ್ಚುಲಿ ತುಂಬಾ ಇಷ್ಟ ಆಯ್ತಾ, ಆರಾಮಾಗಿರ್ತಾಳೆ ಅವಳೆ.
ಹಾಂ,
ಹೇಳ್ಬೇಕಂತ ಅಂದ್ರೆ ಅವಳು ಹೊಟ್ಟೆ ತುಂಬ್ತು ಅಂದ್ರೆ ರೈಡಿಂಗ್ ನ ನೋಡ್ತಾ ಇರ್ತಾಳೆ, ಎಲ್ಲಾ ಕಡೆ ಜನ ನೋಡ್ತಾ ಇರ್ತಾಳೆ, ಗಾಡಿಗಳನ್ನ ನೋಡ್ತಾ ಇರ್ತಾಳೆ, ಖುಷಿ ಆಗುತ್ತೆ ಆಕ್ಚುಲಿ. ಈಗ ಎದ್ದಿದ್ದಾಳಂತೆ, ಈ ಒಂದ್ ಅರ್ಧ ಗಂಟೆ ಆಗಿರುತ್ತೆ ಎದ್ದಿ.
ಇನ್ನೇ ನಾವು ಇನ್ನೊಂದು 15 ನಿಮಿಷ ರೀಚ್ ಆಗ್ಬಿಡ್ತೀವಿ.
ರೀಚ್ ಆಗ್ಬಿಡ್ತೀವಿ.
ಸೊ ಈ ಲಾಗ್ ಇಷ್ಟ ಆಗಿದ್ರೆ ನಿಮಗೆ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ನಿಮ್ಮ ಫ್ರೆಂಡ್ಸಲ್ಲಿ ಅಥವಾ ನಿಮಗೆ what ever it is, ಕೆಲವ್ರಿಗೆ ಫ್ರೆಂಡ್ಸ್ ಕಷ್ಟಕ್ಕಾಗ್ತಾರೆ, ಲೈಕ್ ಸಂಬಂಧಿಕರು ಕಷ್ಟಕ್ಕಾಗ್ತಾರೆ, ಅವ್ರವ್ರ ಕ್ಲೋಸ್ ಯಾರು ಇರ್ತಾರೆ, ನಿಮ್ಮ ಕಷ್ಟಕ್ಕೆ ಯಾರು ಆಗ್ತಾರೆ, ನೀವು ಯಾರನ್ನ ಪಟ್ಟಂತ ನೆನೆಸ್ಕೋತೀರ ಅಂತ ಕಮೆಂಟ್ ಮಾಡಿ ನೋಡೋಣ.
ಅಂದರೆ ನಿಮಗೆ ಕಷ್ಟ ಬಂದಾಗ ಯಾರನ್ನ ನೆನೆಸ್ಕೋತೀರಾ, ನಿಮಗೆ ಯಾರು ಆಗಿದ್ದಾರೆ ಕಷ್ಟಕ್ಕೆ ಅನ್ನೋದು comment.
ಹಾಂ, ನಿಮ್ಮ ಅವ್ನು ಒಂದು ಲೈನಲ್ಲಿ ಹೇಳ್ದ, ನಾನು 10 ನಿಮಿಷ ಹೇಳ್ದೆ, ನನಗೆ ಅದು ಹೇಳಕ್ ಬರ್ತಾ ಇಲ್ಲ. ನಿಮ್ಮ ಕಷ್ಟಕ್ಕೆ ಯಾರಾಗಿದ್ದಾರೆ, ನೀವು ಪಟ್ಟಂತ ಯಾರನ್ನ ನೆನೆಸ್ಕೋತೀರಾ ಕಮೆಂಟ್ ಮಾಡಿ.
Okay guys, bye bye.
Bye guys, yeah, take care, bye, good night.
Next ವ್ಲಾಗಲ್ಲಿ ಸಿಗೋಣ.